ಅದಕ್ಕೆ ನರ್ನಳ್ಳಿ ಅಂತ ಒಂದು ಔಷಧಿ ಕಟ್ಟುತ್ತೇವೆ ನಾವು.
ಓಕೆ.
ಬಟ್ಟೆಯಲ್ಲಿ ಹಾಕಿ ಈ ಕೈ ಆದ್ರೆ ಈ ಕೈಗೆ ಕಟ್ತೇವೆ, ಈ ಕೈ ಆದ್ರೆ ಈ ಕಾಲಿಗೆ ಕಟ್ತೇವೆ, ಹಿಂಗೆ ಅಪೋಸಿಟ್ ಆಗಿ ಕಟ್ತೀವಿ.
ಹ್ಞೂ ಓಕೆ. ಅಂದರೆ ಅಪೋಸಿಟ್ ಆಗಿ ಕಟ್ತೀರಿ.
ಈ ಕಾಲಾದ್ರೆ ಈ ಕೈಗೆ, ಈ ಕಾಲಾದ್ರೆ ಈ ಕೈಗೆ.
ಹೌದಾ?
ಒಂದು ಔಷಧಿ ನಮ್ಮಲ್ಲಿ ತಗೊಂಡು ಹೋಗಿ ಅವರಿಗೆ ಒಂದು ಖುಷಿ ಕಡಿಮೆ ಆಯ್ತಲ್ಲ, ಅದು ಒಂದು ಖುಷಿ ನಮ್ಗೆ, ಸಂತೋಷ.
ಒಂದು ಖುಷಿ ಆಯ್ತು. ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಮೈಕೈ ನೋವು ಅಂಥದ್ದೆಲ್ಲ ಆದಾಗ ಯಾವುದೇ ಒಂದು ಹಾಸ್ಪಿಟ್ಲಿಗೆ ಹೋದರೂ ಕೂಡ ಅದು ಸರಿ ಆಗದೇ ಇರುವಂಥ ಒಂದು ಸಂದರ್ಭ ಬರುತ್ತೆ. ಆ ಸಂದರ್ಭದಲ್ಲಿ ನಾವು ನಾಟಿ ಔಷಧಿಯಲ್ಲಿ ಅದನ್ನು ಕೆಲವೊಂದು ಕಡೆ ಅದನ್ನು ಗುಣ ಮಾಡುವಂಥ ಸನ್ನಿವೇಶವನ್ನು ನೀವು ನೋಡ್ತೀರಿ. ಬಟ್ ಅಂಥದ್ದೇ ಒಂದು ನಾಟಿ ಔಷಧಿಯನ್ನು ಕೊಡುವಂಥ ಒಬ್ಬರ ಮನೆ ಹತ್ರ ಬಂದಿದ್ದೀನಿ. ಇದು ಇರೋದು ಭಟ್ಕಳದ ಮುಟ್ಟಳ್ಳಿಯ ತಲಾಂದ್ ಅಂತ ಹೇಳುವಂಥ ಒಂದು ಜಾಗದಲ್ಲಿ. ಅವ್ರ ಹತ್ರ ಮಾತಾಡೋಣ, ಅವರು ಯಾವೆಲ್ಲ ಕಾಯಿಲೆಗಳಿಗೆ ಔಷಧಿಯನ್ನು ಕೊಡ್ತಾರೆ ಮತ್ತು ಯಾವ ರೀತಿ ಅದು ಹುಷಾರಾಗುತ್ತೆ, ಇದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಾಟಿ ವೈದ್ಯರು ತಲಾಂದಲ್ಲಿ ಮೋಹನ್ ಸೋಮಯ್ಯ ಗೊಂಟ ಅಂತ.
ಸೋಮಯ್ಯಗೊಂಡ
ಸರ್, ಯಾವುದೆಲ್ಲ?
ಮೇನು ಮೂಳೆ ಸಂಬಂಧಿತ ಮತ್ತು joint pain, ಇದಕ್ಕೆ ಔಷಧಿ ಕೊಡುವಂಥ
ಓಕೆ. ಯಾವ ರೀತಿ ಔಷಧಿ ಅದು?
ಔಷಧಿ ಅಂತ ಹೇಳಿದ್ರೆ ಗಿಡದ ಒಂದು ಎಲೆ ಮತ್ತು ತೊಗಟೆಯನ್ನು ತಂದು ಅದನ್ನು ಕಾಯಿ ಹಾಲಿನಲ್ಲಿ ರುಬ್ಬಿ ಮತ್ತು ಮೊಟ್ಟೆ ಮತ್ತು ನಾಟಿ ಔಷಧಿ ತುಪ್ಪವನ್ನು ಹಾಕಿ ಮಿಕ್ಸ್ ಮಾಡಿ ಹೊಟ್ಟೆ ಕೊಡುವಂಥದ್ದು.
ತೊಗಟೆಯಲ್ಲೇ ಕೊಡೋದು. ಹ್ಞೂ ಹ್ಞೂ ಹೌದು.
ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಗೊಳ್ಬೇಕು.
ಓಕೆ. ಹ್ಞೂ ಹ್ಞೂ
ಅದು ನಮ್ಮದೊಂದು ಕೋರ್ಸ್ ಅಂದರೆ 3 ದಿವಸ ಕಂಟಿನ್ಯೂ ತಗೊಳ್ಬೇಕು.
ಕಂಟಿನ್ಯೂಸ್ ಆಗಿ 3 ದಿನ ತಗೋಬೇಕು.
3 ದಿನ ತಗೊಳ್ಬೇಕು.
ಓಕೆ.
ಅಂದರೆ ಹೊರಗಡೆಯಿಂದ ಕಸ್ಟಮರ್ಸ್ ಬರ್ತಾ ಇರ್ತಾರೆ.
ಕಸ್ಟಮರ್ ಅಂತ. ಹೌದು.
ಅಂದರೆ ಇಲ್ಲಿವರೆಗೂ ನಮ್ಮ ಅಜ್ಜನ ಕಾಲದಿಂದನೂ ಬರ್ತಾ ಇದ್ರು, ಅಪ್ಪನ ಕಾಲದಿಂದನೂ ಬರ್ತಾ ಇದ್ರು, ಈಗೂ ಬರ್ತಾ ಇದ್ದಾರೆ.
ಹ್ಞೂ. ಈಗ ಬಂದಾದ್ಮೇಲೆ ಪದೇ ಪದೇ ಬರೋದಿದೆಯಾ ಅಥವಾ ಅಂದರೆ ಹುಷಾರಾಗಿರುತ್ತೆ ಅಥವಾ ಯಾರನ್ನಾರು ಕರ್ಕೊಬರೋದು ಆ ಥರ
ಪದೇ ಪದೇ ಬರ್ತಾ ಇಲ್ಲ, ಇಲ್ಲ ಇಲ್ಲ, ಹುಷಾರಾಗಿರ್ತದೆ, ಬರೋದಿಲ್ಲ. ಅಂದ್ರೆ ಏನಾದರೂ ಅಂಥ ಮೂಮೆಂಟ್ ಬಂದರೆ ಒಂದು 2 ವರ್ಷ 3 ವರ್ಷ ಒಂದೊಮ್ಮೆ ಏನಾದ್ರು ನೋವು ಬಂದರೆ, ರಿಟರ್ನ್ ಆಗಿ ನೋವು ಬಂದರೆ ಬರ್ತಾರೆ, ಬಂದು 1-2 ಔಷಧಿ ಕುಡ್ಕೊಂಡು ಹೋಗ್ತಾರೆ.
ಮತ್ತೊಂದು ಸಲ ವಾಪಸ್ ಬರೋದು? ಹಾಂ ಹಾಂ. ಇಲ್ಲ ಬೇರೆಯವ್ರಿಗೆ ಕಳಿಸೋದು ಅಂದರೆ Like ಅವ್ರಿಗೆ ಹುಷಾರಾಗಿರ್ತದೆ, ಆನಂತರ ಅದು ಮತ್ತೊಬ್ಬರು ಒಂದು 4 ಜನ ಜೊತೆಗೆ ಹಂಚ್ಕೋತಾರೆ ಅವರು, ಆನಂತರ ಅವರು ಅವ್ರನ್ನ ಇಲ್ಲಿ ಕಳಿಸೋದು.
ಇಲ್ಲ ಇಲ್ಲ, ಹಾಗೇನಿಲ್ಲ. ಹಾ, ಅಂಥದ್ದೆಲ್ಲ ಜಾಸ್ತಿ ಇದೆ. ಅಂಥದ್ದೆಲ್ಲ ಜಾಸ್ತಿ ಅಂದರೆ ಹಂಚ್ಕೋತಾರೆ ಅವರು. ಆ ರೀತಿಯಲ್ಲಿ ಕೆಲವು ಮಸ್ತ್ ಜನ ಬರ್ತಾರೆ, ಮುಸ್ಲಿಮ್ಸರು ಮತ್ತು ಹೊರಗಡೆಯಿಂದ ಸುಮಾರು ಹೋಗಾರು, ಕಾರ್ಗಲ್ ಆ ಕಡೆಯಿಂದೆಲ್ಲ ಬರ್ತಾರೆ, ಅಷ್ಟು ದೂರದಿಂದ ಬರ್ತಾರೆ.
ಹ್ಞೂ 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 ಅಷ್ಟು ದೂರಿಂದ ಬರ್ತಾರಲ್ವಾ? ಹೌದಾ? ಓಕೆ ಓಕೆ.
ಬೈಂದೂರು ಮತ್ತು ಅವಾಗೆಲ್ಲ ಹೊರಗಡೆ ಎಲ್ಲ ಬೇಕಾದಷ್ಟು ಔಷಧಿ ಕೊಟ್ಟಿದ್ದೇವೆ. ಬಾಂಬೆ ಆ ಕಡೆ ಎಲ್ಲ ತಗೊಂಡು ಹೋಗ್ತಿದ್ರು ಇಲ್ಲಿಂದ ಮುಸ್ಲಿಮ್ರು ಅವರು.
ತಗೊಂಡು ಹೋಗ್ತಾ ಇದ್ರು. ಹೌದು
ತಗೊಂಡೋಗಿ ಅಲ್ಲಿ ಅವರಿಗೆ ರೆಡಿ ಮಾಡ್ಕೊಡ್ತೀವಿ ನಾವು. ಅಂದ್ರೆ ಅದು ಹುಡಿ ಔಷಧಿಯನ್ನು ಕೊಡ್ತೇವೆ, ತಗೊಂಡೋಗಿ ರೆಡಿ ಮಾಡ್ಕೊಂಡು ಕುಡಿಲಿಕ್ಕೆ ಹುಡಿ ಔಷಧಿಯನ್ನು ಕೊಡ್ತೇವೆ.
ಹೌದು. ಅದು ಒಂದಷ್ಟು ದಿನ ಬರ್ತದಲ್ವಾ?
ಅದು ಒಂದು ಸುಮಾರು ದಿವಸ ಇಡ್ಬೋದು.
ಹ್ಞೂ ಹ್ಞೂ
ನಾವೀಗ ರೆಡಿ ಮಾಡಿಕೊಡುವಂಥದ್ದು ಕಾಯಿ ಹಾಲಿನಲ್ಲಿ ರುಬ್ಬೋದ್ರಿಂದ ಸುಮಾರು ಕೆಲವು ಗಂಟೆಗಳಲ್ಲಿ ಹಾಳಾಗ್ತದೆ, ಅದು ಹುಳಿ ಆಗ್ತದೆ.
ಹ್ಞೂ ಹ್ಞೂ ಹೌದು. ಹಾಂ ಹಾಂ ಹಾಂ. ಆ ಸಲುವಾಗಿ ಅದನ್ನು ಒಣಗದ ರೀತಿ ಕಳಿಸ್ಕೊಡೋದು.
ಆ ಸಲುವಾಗಿ ನಾವು ಬೇಗನೆ ಹೊಟ್ಟೆ ಒಣಗ ರೀತಿಯಲ್ಲಿ ಕೊಡ್ಬೋದು ಅದನ್ನು.
ಹ್ಞೂ ಹ್ಞೂ.
ಆದ್ರೆ ಅವರು ರೆಡಿ ಮಾಡಿಕೊಂಡು ಕುಡಿಬೇಕಾಗ್ತದೆ ಅಲ್ಲಿ.
ಹೌದು ಹೌದು. joint pain ಎಲ್ಲ ಇದ್ದಾಗ ಸಾಧಾರಣ ತುಂಬ ಹಾಸ್ಪಿಟ್ಲ್ಗೆಲ್ಲ ಜನ ಹೋತ್ರ, ಅಲ್ಲಿ ಹುಷಾರಾಗದಿದ್ದು ಇಲ್ಲಿ ಏನಾದ್ರು ಹುಷಾರಾಗಿದ್ದು.
ಹೌದು ಹೌದು. ಆ ಹುಲಿ ಹುಷಾರಾಗದೇ ಇರುವಂಥದ್ದು ಇಲ್ಲಿ ಬಂದು ಕುಡ್ದು ಔಷಧಿ ಕುಡ್ದು ಹುಷಾರು ಮಾಡ್ಕೊಂಡವ್ರು ಸುಮಾರು ಜನ ಇದ್ದಾರೆ.
ಹೌದಲ್ವಾ?
ಈ ಕಸ ಅಂತ ಹೇಳ್ತಾರಲ್ಲ, ಈ ಜಾಯಿಂಟ್ pain, ಗಂಟು ಕಸ ಅಂತ ಹೇಳ್ತೇವೆ.
ಹ್ಞೂ ಹೌದು. ಈ ಊರ ಭಾಷೆಯಲ್ಲಿ ಕಸ ಅಂತ ಹೇಳ್ತಾರಲ್ವಾ?
ಊರ್ ಭಾಷೆಯಲ್ಲಿ ಕಸ ಅಂತ ಹೇಳ್ತೇವೆ, ವಾತ ಅಂತ ಹೇಳ್ತಾರೆ ಅಥವಾ ಕಸ ಅಂತ ಹೇಳ್ತಾರೆ.
ಹಾಂ ಹಾಂ. ಹೌದಾ? ಹ್ಞೂ ಹ್ಞೂ.
ಅದನ್ನ ಕೆಲವೊಂದು ಔಷಧಿಯಲ್ಲಿ ಕೆಲವು ದಿವಸ ಕಡಿಮೆ ಆಗ್ತದೆ, ಔಷಧಿ ಒಂದು ಪವರ್ ಇರುವವರಿಗೆ.
ಓಕೆ.
ಕಡೆಗೆ ಮತ್ತೆ ರಿಟರ್ನ್ ಆಗ್ತದೆ ಅವರಿಗೆ.
ಬಟ್
ಅವಾಗ ಬಂದು ಇಲ್ಲಿ ಔಷಧಿ ಕೊಡ್ಕೊಂಡೋಗಿ ಕಡಿಮೆ ಆದವರು ಮಸ್ತ್ ಜನ ಇದ್ದಾರೆ.
ಈ ನಾಟಿ ಪದ್ಧತಿಯಲ್ಲಿ ಆ ಥರ ವಾಪಸ್ಸು ಬರಲ್ಲ, ಕಾಡಲ್ಲ ಅದು.
ಹೌದು, ಬರಲ್ಲ ಬರಲ್ಲ.
ಹೌದು.
ಕಡಿಮೆ ಆಯ್ತು ಅಂದ್ಬಿಟ್ರೆ ಮತ್ತೆ ಪುನಃ ಬರೋದಿಲ್ಲ ಅದು ಸದ್ಯಕ್ಕೆ.
ಹ್ಞೂ ಹ್ಞೂ ಹ್ಞೂ. ಇದು ಯಾವ ರೀತಿ ಎಲೆ, ಯಾವ ರೀತಿ ತೊಗಟೆ, ಅದ್ರ ಬಗ್ಗೆ
ಅದು ಒಂದು ಗಿಡದ ಎಲೆ ಸಿಗ್ತದಲ್ಲ, ನಾವು ಕಾಡಿನಲ್ಲಿ ಹೋಗಿ ತಗೊಂಡ್ ಬರ್ಬೇಕು ಅದನ್ನ.
ಬಟ್ ನೀವು ಅದರ ಬಗ್ಗೆ ಯಾವುದು ಬಿಟ್ಕೊಡಲ್ಲ, ಅದು ನೀವೇ ಹೋಗಿ ತಗೊಬತ್ರಿ ನೀವು.
ಬಿಟ್ಟು ಕೊಡಲ್ಲ ಅಂದ್ರೆ ಅದನ್ನ ನಾವೇ ಹೋಗಿ ತರ್ಬೇಕಾಗ್ತದೆ. ಅದನ್ನ ಸ್ವಲ್ಪ ಕೆಲವೊಂದು ರೀತಿಯಲ್ಲೇ ತರ್ಬೇಕು ಅದನ್ನ.
ಹಾಂ ಹಾಂ ಹಾಂ.
ಅದು ಮತ್ತೆ ಒಂದು ಸಂಪ್ರದಾಯ ತರ ಇದೆ.
ಅದಕ್ಕೂ ಒಂದು ಸಂಪ್ರದಾಯ ಥರ.
ಅದು ಅರಿಯೋದು ಸಹ ಹಾಗೆ ನಾವೇ ಅರಿಬೇಕು.
ಹ್ಞೂ ಹ್ಞೂ. ಇದು ನಿಮ್ಮ ತಂದೆಯವರಿಂದ ನೀವು ಬಂತ ಪಾರಂಪರಿಕವಾಗಿ ಬಂದಿರೋದು ಇದು.
ತಂದೆಯವರು ಅಜ್ಜನ ಕಾಲದಿಂದನೂ ಮಾಡ್ಕೊಂಡು ಬಂದಿದ್ರು, ತಂದೆಯವ್ರು ಮಾಡ್ತಾ ಇದ್ರು. ಈಗ ತಂದೆಯವರ ಮುಗಿದ ನಂತರ ನಾವು ಮಾಡ್ತಾ ಇದ್ವಿ.
ತಂದೆಯವ್ರು ಮಾಡ್ತಾಯಿದ್ರು, ಅಜ್ಜ ಮಾಡ್ತಾಯಿದ್ರು, ಜೊತೆಗೆ ತಂದೆಯವ್ರು ಮಾಡ್ತಾಯಿದ್ರು, ಆನಂತರ ನೀವು ಮಾಡ್ತಾಯಿದ್ರಿ.
ತಂದೆಯವ್ರು ಮಾಡ್ತಾ ಇದ್ರು, ನಾವು ಮಾಡ್ತಾ ಇದ್ವಿ.
ಓಕೆ. ಅವ್ರ ಜೊತೆ ಕಲ್ತಿದ್ದು, ಅವ್ರ ಜೊತೆ ಹೋಗಿ
ಕಲ್ತಿದ್ದು ಅವರು ಅವರೊಟ್ಟಿಗೆ ಹೋಗಿ ಅವ್ರ ಮನೆಯಲ್ಲಿ ಬಂದು ಮಾಡ್ತಾ ಇದ್ ನೋಡ್ದವಾಗ ಕಲ್ತ್ಕೊಂಡಿದ್ದು.
ಗೊತ್ತಾಯ್ತು ಅಲ್ವಾ?
ಹೌದು ಹೌದು.
ಒಂದಿರೋದು.
ನಿನ್ನೆ ಸುಮಾರು ಒಂದು 2-3 ಜನ ಬಂದಿದ್ರು.
ಹ್ಞೂ.
ಇವತ್ತು ಒಂದು ಹುಲುಕಿಯಲ್ಲಿ ಒಂದು ಎಮ್ಮೆದು ಕಾಲು, ಎಮ್ಮೆ ಕೋಣದ್ದು ಕಾಲು ಕಟ್ಟಾಕಿ, ಪ್ರಾಣಿಗಳಿಗೂ ಆಗ್ತದೆ.
ಓ, ಪ್ರಾಣಿಗಳಿಗೂ ಕೊಡ್ತರು ಅಂತ ಆಯ್ತು ಅಂತ ಅಲ್ವಾ?
ಈ ದನ ಕರುಗಳಿಗೆ ಕಾಲು ಮೂಳೆ ಏನಾದ್ರು ಮುರಿದಿದ್ರೆ ಅದು ಕರೆಕ್ಟಾಗಿ ಸ್ಟೇಟ್ ಮಾಡಿ ಕಟ್ಟಾಕಿ 3 ಔಷಧಿ ಕೊಟ್ಬಿಟ್ರೆ ಕಂಪ್ಲೀಟ್ ಕ್ಯೂರ್ ಆಗ್ತದೆ.
ಹಾಂ. ಹ್ಞೂ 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 ಹ್ಞೂ.
ಒಂದು 15 ದಿವಸದಲ್ಲಿ ಜಾಯಿಂಟ್ ಆಗ್ತದೆ. ಈ ಮೂಳೆ ಜಾಯಿಂಟ್ ಆಗ್ತದೆ.
15 ದಿನದಲ್ಲೇ ಜಾಯಿಂಟ್ ಆಗ್ತದೆ.
ಅದು ಜಾಯಿಂಟ್ ಆಗ್ಲಿಕ್ಕೆ ಮೇನ್ ಔಷಧಿನೇ ಇದು.
ಹಾಂ ಹಾಂ. ಹೌದಾ? Okay okay.
ಹೌದೌದು. ಅಂದ್ರೆ ಮೂಳೆ ಜಾಯಿಂಟ್ ಆಗ್ಲಿಕ್ಕೆ ದೊಡ್ಡದು ಅಲ್ಲ, ಎರಡು ಒಂದೇ, ಎಲ್ಲದಕ್ಕೂ ಒಂದೇ.
ಈಗ ಜಾಯಿಂಟ್ ಆಗೋ ಔಷಧಿ ಬೇರೆ, ಜೊತೆ ಕಸದ ಔಷಧಿ. ಹೌದಾ, ಒಂದೇ ಕೊಡೋದು.
ಜಾಯಿಂಟ್ ಆಗ್ಲಿಕ್ಕೆ ಮೇನ್ ಕಾರಣ ಈ ಔಷಧಿ, ಮೂಳೆ ಜಾಯಿಂಟ್ ಆಗ್ಲಿಕ್ಕೆ.
ಹ್ಞೂ ಹ್ಞೂ ಹ್ಞೂ. ಜಾಯಿಂಟ್ ಆಗೋದು ಔಷಧಿ ಇದು.
ಹೌದೌದು ಔಷಧಿ.
ಜೊತೆಗೆ ಕಸ ಅದೆಲ್ಲ ಆದರೆ ಎಷ್ಟು ದಿನ ತಗೋಬೋದು ಸರಿ ಆಗೋಕ್ಕೆ ಒಂದು?
ಅಂದ್ರೆ ಮದ್ದು ಕುಡಿದ 2 ದಿವಸದಲ್ಲೇ ಗೊತ್ತಾಗ್ತದೆ ಅವರಿಗೆ, ರಿಸಲ್ಟ್ ಗೊತ್ತಾಗ್ತದೆ.
ಹೌದಾ, ಅದು ರಿಸಲ್ಟ್ ಗೊತ್ತಾಗ್ತದೆ. ಹ್ಞೂ ಹ್ಞೂ
ಫಸ್ಟ್ ದಿವಸ ಕುಡಿದ ದಿವಸನೇ ರಿಸಲ್ಟ್ ಗೊತ್ತಾಗ್ತದೆ. ಯಾಕಂದ್ರೆ ಆ ದಿವಸ ಕುಡ್ದೊಂದ್ ದಿವಸ ತುಂಬಾ pain ಜಾಸ್ತಿ ಆಗ್ತದೆ ಅವರಿಗೆ.
ಹ್ಞೂ. ಜಾಸ್ತಿ ಆಗ್ತದಲ್ಲ, ಒಂದ್ಸಲ ಜಾಸ್ತಿ ಆಗ್ತದೆ,
ಜಾಸ್ತಿ ಆಗ್ತದೆ. ಜಾಸ್ತಿ ಆಗ್ತದೆ. ಜಾಸ್ತಿ ಆದ ನಂತರ ಸ್ಲೋ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ, ಸ್ವಲ್ಪ ತಡ್ಕೋಬೇಕು, ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಸ್ವಲ್ಪ ಕ್ಯೂರ್ ಆಗ್ತಾ ಹೋಗ್ತದೆ.
ಸ್ವಲ್ಪ ತಡ್ಕೋಬೇಕು ಅಲ್ವಾ? ಹ್ಞೂ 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 ಹ್ಞೂ. ಒಂದಿನ ಕ್ಯೂರ್ ಆಗ್ತದೆ.
ಕ್ಯೂರ್ ಆಗ್ತದೆ.
ಇಂಥ ನಾಟಿ ಔಷಧಿ ಮಾಡೋರು ಭಟ್ಕಳದಲ್ಲಿ ಒಂದಷ್ಟು ಜನ ಅವರೇ.
ಒಂದಷ್ಟು ಜನ ಇದ್ದಾರೆ.
ಅವ್ರಿಗೆ ಕೆಲವೊಂದಷ್ಟು ಸಂಘ ಸಂಸ್ಥೆಗಳು, ಸರ್ಕಾರ ಇದೆಲ್ಲ ಗೌರವ ನೀಡಿದ್ದು, ಸನ್ಮಾನ ಮಾಡೋದು ಇದೆಲ್ಲ ಇದೆ.
ಹೌದು ಹೌದು ಹೌದೌದು ಇರ್ಬೋದು.
ನಿಮಗೆ ಯಾರಾದರೂ ಯಾವುದಾದ್ರು ಸಂಘ ಸಂಸ್ಥೆ ಅಥವಾ?
ಇಲ್ಲ, ಅಂಥದ್ದೇನು ಇಲ್ಲ ನಮ್ದಂದ್ರೆ. ಇಲ್ಲೇ ಎಲ್ಲ ಕೆಲವರೆಲ್ಲ ಬರ್ತಾರೆ ಹೋಗ್ತಾ ಇರ್ತಾರೆ ಅಷ್ಟೇ ಬಿಟ್ರೆ ಅಂಥದ್ದೇನು ಇಲ್ಲ, ಗುರುತಿಸಿದ್ದಿಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ. ಯಾರು ಗುರುತಿಸಿದ್ದಿಲ್ಲ. ಆನಂತರ ನಾನು ಒಂದು ವಿಷಯ ಕೇಳ್ಪಟ್ಟೆ, ಇಲ್ಲಿ ದುಡ್ಡನ್ನು ಯಾವುದೇ ಡಿಮಾಂಡ್ ಮಾಡಲ್ಲ ನೀವು ಅಂತ.
ಇಲ್ಲ ಇಲ್ಲ, ದುಡ್ಡಿಂದ ಯಾವುದೇ ಡಿಮ್ಯಾಂಡ್ ಅಲ್ಲ ಅಲ್ಲ, ಅದು ಔಷಧಿಗೆ ತಗೋಬಾರ್ದು ಅಂತ ಹೇಳಿದ್ರೆ ನಾವು ಔಷಧಿಗೆ ಬೆಲೆಯನ್ನ ಕಟ್ಟೋದಿಲ್ಲ.
ದುಡ್ಡು ಹೆಚ್ಚಿದೆಯಾ ನಿಮ್ಮ ಹತ್ರ ಅಥವಾ ತಗೋಬಾರ್ದು ಅಂತ? ಹ್ಞೂ ಹ್ಞೂ.
ಅವ್ರು ಏನೇ ಕೊಟ್ಟರು ನಾವು ತಗೊಳ್ತೀವಿ ಅಷ್ಟೇ ಬಿಟ್ರೆ, ನಾವು ಪ್ರೀತಿಯಿಂದ ಏನು ಕೊಟ್ಟರು ಸ್ವೀಕಾರ ಮಾಡ್ತೀವಿ ಅಷ್ಟೇ.
ಪ್ರೀತಿಯಿಂದ ಏನು ಕೊಟ್ಟರು ಸ್ವೀಕಾರ ಮಾಡ್ತೀರಿ ಪ್ರಸಾದ ಅಂತ ಅಲ್ವಾ?
ಅದನ್ನ ನಾವು ಯಾವ್ದಾದ್ರು ದೇವತೆ
ನೀವು ಡಿಮಾಂಡ್ ಮಾಡೋದು, ನಾನು ಕೆಲವೊಂದಷ್ಟು ಕಡೆ ನೋಡೋಣ, ಒಂದಿಷ್ಟು ದುಡ್ಡು ಕೊಡ್ಬೇಕಂತ ಡಿಮಾಂಡ್ ಮಾಡೋ ಪದ್ಧತಿ ಈ ಥರ ಔಷಧಿ
ಇಲ್ಲ ಇಲ್ಲ, ಹಂಗೇನಿಲ್ಲ. ಇಲ್ಲ ಇಲ್ಲ, ಔಷಧಿಗೆ ನಾವು ಡಿಮ್ಯಾಂಡ್ ಮಾಡೋದೇ ಇಲ್ಲ.
ಅಲ್ವಾ?
ಹಿಂದಿನಿಂದಲೂ ಅದೇ ರೀತಿ ಇದೆ, ನಾವು ಅದನ್ನೇ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ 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 ಹ್ಞೂ.
ಕೆಲಸ ಬೇರೆ ಇದೆ, ಬೇರೆ ಇದೆ.
ಕೆಲಸ ಬೇರೆನೂ ಇದೆ ಅಲ್ವಾ? ಇದು ಮಾತ್ರ ಕೃಷಿ ಇದೆ, ಜೊತೆಗೆ
ಕೃಷಿ ಇದೆ, ಜೊತೆಗೆ ನಾವು ಕುಕ್ಕಿಂಗ್ ಮಾಡ್ತೀವಿ.
ಕುಕ್ಕಿಂಗು ಮಾಡ್ತಾರಲ್ವಾ? ಓಕೆ ಓಕೆ.
ಹೌದು, ಮದುವೆ ಮನೆದು ಕ್ಯಾಟ್ರಿಂಗ್.
ಅದ್ರ ಮಧ್ಯದಲ್ಲಿ ಇದು ಸಡನ್ ಆಗಿ ಯಾರಾದರೂ ಕರೆದ್ರು ಅಂತ ಅಂದ್ಕೊಳ್ಳಿ.
ಸಡನ್ ಆಗಿ ಕರೆದ್ರೆ ನಾವು ಬೇಕಂದ್ರೆ ರೆಡಿ ಮಾಡಿ ಮನೆಯಲ್ಲಿ ಇಟ್ಟು ಹೋಗ್ತೇವೆ. ನಾವು ಅವ್ರಿಗೆ ಮನೆಯಲ್ಲಿ ಹೇಳಿ ಇಟ್ಟು ಹೋಗ್ತೀವಿ.
ಹೌದಾ? ಮುಂಚೆ ಒಂದು ಕಾಲ್ ಮಾಡಿ ನಿಮ್ಗೆ ಹೇಳಿದ್ರೆ?
ಕಾಲ್ ಮಾಡಿ ಹೇಳಿದರೆ ನಾವು ಅದನ್ನು ರೆಡಿ ಮಾಡಿ ಇಟ್ಟು ಹೋಗ್ತೇವೆ.
ಹ್ಞೂ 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 ಹ್ಞೂ
ಅವ್ರು ಬಂದು ಬೆಳಗ್ಗೆ ಮನೆಯಲ್ಲಿ ತುಪ್ಪ ಮತ್ತು ಮೊಟ್ಟೆ ಹಾಕಿ ಕೊಡ್ತಾರೆ.
ಹೌದಾ? ಮನೆಗೆ ಬಂದು ಇಲ್ಲೇ ಕುಡಿಬೋದಲ್ವಾ?
ಕುಡಿಕೊಂಡು ಹೋಗ್ಬೋದು, ಬೆಳಗ್ಗೆ ಬಂದು ಕುಡ್ಕೊಂಡು ಹೋಗ್ಬೋದು.
ಹಾಂ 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 ಕುಡ್ಕೊಂಡು ಹೋಗ್ಬೋದು. ಮತ್ತು ಅದಕ್ಕೆ ಜೊತೆಗೆ
ಇಲ್ಲಾಂದರೆ ತಗೊಂಡು ಹೋಗೋದಾದ್ರೆ ಡ್ರೈ ಔಷಧಿನ ತಗೊಂಡೋಗಿ ಅವರು ರೆಡಿ ಮಾಡ್ಕೊಂಡು ಕುಡಿಬೋದು.
ಅವರು ಮೊಟ್ಟೆ ಮತ್ತು ತುಪ್ಪ ಹಾಕೊಂಡು ಅದನ್ನು.
ತುಪ್ಪ ಹಾಕಿ ಅದನ್ನು ಒಂದು ಸ್ವಲ್ಪ ಕೆಲವೊಂದು ಕಾರ್ಯಕ್ರಮ ಇದು ಮಾಡಬೇಕು, ಅದನ್ನು ಕ್ರಮ ಅರಿಬೇಕಾಗ್ತದೆ.
ಹ್ಞೂ ಹೌದಲ್ವ?
ಅದನ್ನು ಕಾಯಿ ಹಾಲಿನಲ್ಲಿ, ಕಾಯಿ ಹಾಲು ತೆಗೆದು ಕಲ್ಲಿನಲ್ಲಿ ಅರಿಬೇಕು.
ಕಾಯಿ ಹಾಲಲ್ಲಿ ಕಲ್ಲಲ್ಲೇ ಅರಿಬೇಕಾಗ್ತದೆ.
ಅವರು ಅದನ್ನೇ ಅವರೇ ರೆಡಿ ಮಾಡ್ಕೊಂಡು ಕುಡಿಬೇಕಾಗ್ತದೆ.
ಮತ್ತೇನು ಮಾಡ್ತೀರಿ ಸರ್ ನೀವು?
ಅದು ಬಿಟ್ಟು ಮತ್ತೆ ಒಂದು ಈ ನರ್ನಳಿ ಅಂತ ಒಂದು ಔಷಧಿ ಕೊಡ್ತೇವೆ.
ಅದು ಯಾವುದದು?
ಅದು ಈ ಕೈ ನರ ಒಳಗಡೆಯಿಂದ ಕೆಲವರಿಗೆ ಬಾಗ್ತದೆ, ಕೈ ಅಥವಾ ಕಾಲು ಆ ನರ ಬಾತಿ ಸ್ವಲ್ಪ ದಪ್ಪ ಆಗ್ತದೆ, ಅಥವಾ ಕೈ ಇಲ್ಲಿ ಮೇಲ್ಗಡೆಯಿಂದ ಬಾತು ಇಲ್ಲಿ ಬಂದು ದಪ್ಪ ಆಗ್ತದೆ.
ಹೌದಾ? ಹಾಂ ಹಾಂ, ನರ ಬಾತೋದಿದೆ ಕೆಲವೊಬ್ರು ಕಾಲು ನೋಡಿದಾಗ. ಹೌದು,
ಅದು ಕೇವಲ ಒಂದು 3-4 ದಿವಸದ ಒಳಗಡೆನೆ ಜಾಸ್ತಿ ಆಗುವಂಥದ್ದು.
ಆ ಥರದ್ದು.
ಅದು ಜಾಸ್ತಿ ಆಗಿ ಎಲ್ಲಾದ್ರೂ ಬಂದು ಬೀಗಿ ಹೊಡಿಬಹುದು, ಹೆಚ್ಚಾಗಿ ಹೇಳಲಿಕ್ಕೆ ಆಗುದಿಲ್ಲ.
ಹಾಂ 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 ಹೌದೌದು, ಆ ಪೊಸಿಷನ್ನು ಹೋಗ್ಬೋದು ಅಂತ.
ಆ ಪೊಸಿಷನ್ ಇರ್ತದೆ.
ಹ್ಞೂ ಹ್ಞೂ
ಅದು ಅದಕ್ಕೆ ನರ್ನಳಿ ಅಂತ ಒಂದು ಔಷಧಿ ಕಟ್ಟುತ್ತೇವೆ ನಾವು.
ಓಕೆ.
ಬಟ್ಟೆಯಲ್ಲಿ ಹಾಕಿ ಈ ಕೈ ಆದ್ರೆ ಈ ಕೈಗೆ ಕಟ್ತೇವೆ, ಈ ಕೈ ಆದ್ರೆ ಈ ಕಾಲಿಗೆ ಕಟ್ತೇವೆ, ಹಿಂಗೆ ಅಪೋಸಿಟ್ ಆಗಿ ಕಟ್ತೀವಿ.
ಹ್ಞೂ ಹ್ಞೂ ಓಕೆ, ಅಂದರೆ ಅಪೋಸಿಟಾಗಿ ಕಟ್ತೀರಿ.
ಈ ಕಾಲಾದ್ರೆ ಈ ಕೈಗೆ, ಈ ಕಾಲಾದ್ರೆ ಈ ಕೈಗೆ, ಈ ರೀತಿಯಲ್ಲಿ ಅಪೋಸಿಟ್ ಅಲ್ಲಿ ಕಟ್ತೇವೆ.
ಹೌದಾ? ಹಾಂ ಹಾಂ ಹೌದು, ಅದೇ ಕೈ ಕಟ್ಟಲ್ಲ. ಹಾಂ,
ಅದೇ ಕೈ ಕಟ್ಟಲ್ಲ ಅದನ್ನು. ಅದು ನೀವು 2 ದಿವಸ ಸ್ನಾನ ಮಾಡಿ ಅದು ನೀರು ತಾಗಿಸ್ಬಾರ್ದು,
ಅದಕ್ಕೆ 2 ದಿನ ತನಕ ನೀರು ತಾಗಿಸ್ಬಾರ್ದು.
ನೀರು ತಾಗಿಸ್ಬಾರ್ದು, ಕೂಡಲೇ ಕಡಿಮೆ ಆಗ್ತದೆ.
ಹಾಂ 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 ಕಮ್ಮಿ ಆಗ್ತದೆ.
ಕಡಿಮೆ ಆಗ್ತದೆ ಅಂತ
ತುಂಬ ಜನಕ್ಕೆ ಇದಿದೆ, ಈ ಸಮಸ್ಯೆ ಇದೆ ಅಲ್ಲ?
ತುಂಬಾ ಜನ ಬಂದು ಆ ಔಷಧಿನ ತಗೊಂಡು ಹೋಗ್ತಾರೆ ನರ್ನಳಿ.
ಹೌದು. ಈಗ ಯಾರಾದರೂ ಶ್ರೀಮಂತರು ಬಂದು ನಿಮ್ಮ ಹತ್ರ ಔಷಧಿ ತಗೊಂಡಿದ್ದು, ಅದಾದ ನಂತರ ಅದು ಹುಷಾರಾಗಿ ಖುಷಿ ಪಟ್ಟದ್ದು ಇಂಥದ್ದೆಲ್ಲ ಇದೆಯಾ?
ಇದೆ ಎಲ್ಲ ಎಷ್ಟೋ ಜನ ಬಂದಿದ್ದಾರೆ.
ಹೌದಲ್ವಾ?
ಹೌದೌದು, ಹೊರಗಡೆಯಿಂದ ಎಷ್ಟೋ ಜನ ಬಂದಿದ್ದಾರೆ.
ಹಾಂ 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 ಹಾಗೆಲ್ಲ ಹೇಳಿದಾಗ ನಿಮ್ಗೆ ಏನು ಅನ್ಸುತ್ತದೆ?
ನಮ್ಗೆ ಭಾರಿ ಖುಷಿ, ಯಾಕಂದ್ರೆ ಒಂದು ಔಷಧಿ ನಮ್ಮಲ್ಲಿ ತಗೊಂಡು ಹೋಗಿ ಅವರಿಗೆ ಒಂದು ಖುಷಿ ಕಡಿಮೆ ಆಯ್ತಲ್ಲ, ಅದು ಒಂದು ಖುಷಿ ನಮ್ಗೆ, ಸಂತೋಷ.
ಒಂದು ಖುಷಿ ಆಗ್ತದಲ್ವಾ?
ಹೌದೌದು.
ಹಾಂ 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 ಹಾಂ. ಮತ್ತೆ ಲಾಸ್ಟಾಗಿ ಏನು ಹೇಳೋಕೆ ಇಷ್ಟಪಡ್ತೀರಿ?
ಇದು ಒಂದು ನಾಟಿ ಔಷಧಿ ಆದ್ರಿಂದ ಜನರಿಗೆ ಯಾವುದೇ ಒಂದು ಎಫೆಕ್ಟ್ ಇಲ್ಲ ಕುಡಿಯೋದ್ರಿಂದ, ಸೈಡ್ ಎಫೆಕ್ಟ್ ಅಂತೂ ಇಲ್ವೇ ಇಲ್ಲ.
ಹ್ಞೂ ಹೌದು, ಸೈಡ್ ಎಫೆಕ್ಟ್ ಅಂತ ಇಲ್ಲವೇ ಇಲ್ಲ. ಹೌದು.
ಅದು ಇದನ್ನ ಕೆಲವರು ಇದನ್ನ ನೋಡಿಕೊಂಡು ಬಂದು ತಗೊಂಡ್ರೆ ಜನರಿಗೆ ಸ್ವಲ್ಪ ತುಂಬ ಅನುಕೂಲ ಆಗ್ತದೆ ಅಂತ ನನ್ನ ಒಂದು ಗ್ಯಾರಂಟಿ.
ಹ್ಞೂ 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 ಅನುಕೂಲ ಆಗುವಂಥ ಗ್ಯಾರಂಟಿ ಅಲ್ವಾ? ಅಷ್ಟು ಮಾತ್ರ ನೀವು ಹೇಳ್ತೀರಿ ಅಲ್ವಾ?
ಹೌದು ಹೌದು ಹೌದು.
ಸರಿ ಸರ್, ಒಂದಷ್ಟು ಹೊತ್ತು ನೀವು ನಾಟಿ ಔಷಧಿ ಬಗ್ಗೆ ಮಾಹಿತಿ ಕೊಟ್ರಿ, ಧನ್ಯವಾದಗಳು.
ಎಸ್.
ಮತ್ತು ಕೊನೆಯದಾಗಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡುವ ಬಗ್ಗೆ ಹೇಗೆ, ಮತ್ತು Like ನೀವು ಇದಿರೋದು ತಲಾಂದಲ್ಲಿ ರೈಲ್ವೆ ಸ್ಟೇಷನ್ ಕಡೆಯಿಂದ,
ಕಾಂಟ್ಯಾಕ್ಟ್ ಅಂದರೆ ತಲ್ಲನ್ ಗ್ರಾಮದಲ್ಲಿ ರೈಲ್ವೆ ಸ್ಟೇಷನಿಂದ 1 ಕಿಲೋಮೀಟರ್ ಒಳಗಡೆ ಬರಬೇಕು.
ಅಂದರೆ ನೀವು ಆ ಬ್ರಿಡ್ಜ್ ಆದ ನಂತರ ಲೆಫ್ಟಿಗೆ ಒಂದು ರೋಡ್ ಸಿಗುತ್ತೆ, CC road, cement road ಸಿಗುತ್ತೆ.
ಲೆಫ್ಟಿಗೆ ಒಂದು ರೋಡ್ ಸಿಗುತ್ತೆ, ಸಿಮೆಂಟ್ ರೋಡ್ ಸಿಗುತ್ತೆ. ಅದರಲ್ಲಿ 1 ಕಿಲೋಮೀಟರ್ ಒಂದೇ ರೋಡಲ್ಲಿ ಬಂದರೆ ನಮ್ಮ ಮನೆ ಇಲ್ಲೇ ರೋಡ್ ಪಕ್ಕದಲ್ಲೇ ಇದೆ.
ಅಲ್ಲಿಂದ ನೇರವಾಗಿ ಒಂದೇ ರೋಡಲ್ಲಿ ಬಂದರೆ 1 ಕಿಲೋಮೀಟ್ರ್. ಹೌದು,
ಅಕಸ್ಮಾತ್ ಏನಾದ್ರು ಹೆಚ್ಚು ಕಡಿಮೆ ಆದರೆ ಫೋನ್ ಮಾಡ್ಕೊಂಡು ಬರ್ಬೋದು.
ಫೋನ್ ಮಾಡ್ಕೊಂಡು ಬರ್ಬೋದಲ್ವ? ನಿಮ್ಮ ಫೋನ್ ನಂಬರ್ ಒಂದ್ಸಲ ಹೇಳಿಬಿಡಿ ಇಲ್ಲಿ.
Phone number 8184030788.
Okay, ಯಾರು ಬೇಕಾದ್ರೂ ಬರ್ಬೋದು ಅಲ್ವಾ? Thank you ಸ್ನೇಹಿತರೆ. ಈ ರೀತಿಯಾಗಿ Like ಮೈಕೈ ನೋವು ಅಥವಾ ಅದು ಊರ ಭಾಷೆಯಲ್ಲಿ ಹೇಳೋದಾದ್ರೆ ಅದನ್ನು ಕಸ ಅಂತ ಕರಿತೀವಿ, ಅಂಥದ್ದು ಸಾಕಷ್ಟು ಜನಕ್ಕೆ ಬಾಧಿಸ್ತಾ ಇರುತ್ತೆ. ಸೊ ನೀವು ಬೇರೆ ಬೇರೆ ಹಾಸ್ಪಿಟ್ಲ್ಗಳಿಗೆ ತೋರಿಸಿರ್ತೀರಿ ಮತ್ತು ಅಲ್ಲೆಲ್ಲೂ ಕೂಡ ಗುಣ ಆಗದೆ ಇರುವಂಥ ಸಂದರ್ಭದಲ್ಲಿ ಇಂಥ ಒಂದು ನಾಟಿ ವೈದ್ಯರಿದ್ದಲ್ಲಿಗೆ ಬರ್ಬೋದು ಮತ್ತು ಇಲ್ಲಿ ಅದನ್ನು ವಾಸಿ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ಬೋದು. ಯಾಕಂದರೆ ಸಮ್ಟೈಮ್ ಎಲ್ಲೂ ಆಗದೆ ಇರೋದು ಮಿರಾಕಲ್ ಅನ್ನೋ ರೀತಿಯಲ್ಲಿ ಇಂಥ ಜಾಗದಲ್ಲಿ ನಿಮಗೆ ರಿಸಲ್ಟ್ ಕೊಡುತ್ತೆ. ಸೊ ಆ ಕಾರಣಕ್ಕಾಗಿ ಇಂಥ ಒಂದು ಜಾಗಕ್ಕೆ ನೀವು ಬರಬಹುದು. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ Like ಮಾಡಿ, Share ಮಾಡಿ, ಹಾಗೆ Comment ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.